ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ವೇದಿಕೆ ಮೇಲೆ ಬರಬೇಕೆಂದು ಕೇಳಿಕೊಳ್ತೇನೆ. ಹಾಗೂ ನಗರ ಅಧ್ಯಕ್ಷರಾದ ಅಶೋಕ್ ರವರನ್ನು ಸ್ವಾಗತಿಸುತ್ತೇನೆ.
ಸಾವಕ ಸಂಘೋ ಸಂಘಂ ನಮಾಮಿ ಭವತು ಸಬ್ಬ ಮಂಗಳಂ ರಕ್ಕಂತು ಸಬ್ಬ ದೇವತಾ ಸಬ್ಬ ಬುದ್ಧಾನುಭಾವೇನ ಸಬ್ಬ ಧಮ್ಮಾನುಭಾವೇನ ಸಬ್ಬ ಸಂಘಾನುಭಾವೇನ ಸದಾ ಸೋತಿ ಭವಂತು ತೇ. ಸಾಧು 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 ಸಾಧು.
ನಮೋ ಬುದ್ಧಾಯ. ಎಲ್ಲರಿಗೂ ಭೀಮ ಸ್ವಾಗತವನ್ನು ಬಯಸುತ್ತಾ, ವರ್ಷಗಳಿಂದ ಈ ದಿನ ನಂಜನಗೂಡಿನ ಛಲವಾದಿ ಮಹಾಸಭಾ ತಾಲೂಕು ಅಧ್ಯಕ್ಷರಾಗಿ, ಜಿಲ್ಲಾ ಅಧ್ಯಕ್ಷರಾಗಿ ಆ, ಸಾಕಷ್ಟು ಒಂದು ಹೋರಾಟದ ಹಾದಿನ ಸವಿಸುತ್ತಾ ಬಂದಿದ್ದೇನೆ. ಈ ಒಂದು ನಿಟ್ಟಿನಲ್ಲಿ ಇರ್ಬೇಕಾದ್ರೆ ನನಗೆ ಎಲ್ಲೊಂದ್ ಕಡೆ ಒಂದು ಸಮಾಜ ಸೇವೆ ಮಾಡಬೇಕು ಅಂತ ಒಂದು ಹಂಬಲ ಇತ್ತು. ಆ ಹಂಬಲ ಇವತ್ತು ಉದ್ಘಾಟನೆ ಮುಖಾಂತರ ಪ್ರಾರಂಭ ಆಗಿದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ನಿಮ್ಮೆಲ್ಲರ ನೆಚ್ಚಿನ I S ನಿವೃತ್ತ ಅಧಿಕಾರಿಯಾದಂಥ ಕೆ ಶಿವರಾಮ್ರವರು. ಅವರು ಅಕಾಲಿಕ ಮರಣ ಹೊಂದಿದ ನಂತರ ಆ ಸಂದರ್ಭದಲ್ಲಿ ನಾನು ಅವರಿಗೆ ಗೌರವ ಸಲ್ಲಿಸಬೇಕು ಅಂತ ಹೇಳಿ ಒಂದು ಇಪ್ಪತ್ತು ಇಪ್ಪತ್ತೈದು ಸ್ಟೂಡೆಂಟ್ಗಳಿಗೆ ಉಚಿತವಾಗಿ ಕಂಪ್ಯೂಟರ್ ತರಬೇತಿ ಕೊಡಬೇಕು ಅಂತ ಹೇಳಿ ಆ ಒಂದು ಕಂಪ್ಯೂಟರ್ ತರಬೇತಿನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಕಂಪ್ಯೂಟರ್ ಕೊಡಬೇಕು ಅಂತ ಅನ್ಕೋತೀನಿ ಅಂದ್ರೆ, ಈ ಒಂದು ಪ್ರಸ್ತುತ ಸಮಯದಲ್ಲಿ ಕಂಪ್ಯೂಟರ್ ಅತ್ಯವಶ್ಯಕ. ಮಕ್ಳಿರ್ಬೋದು, ಯುವಕರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಹಿರಿಯರಿರ್ಬೋದು. ಜೊತೆಗೆ ಪ್ರತಿ ಟ್ರಸ್ಟ್ನ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಒಂದಷ್ಟು ಶಿಕ್ಷಣಕ್ಕೆ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಲೈಬ್ರರಿಗಳನ್ನ ಮಾಡುವಂಥದ್ದು ಹಾಗೂ ಸ್ವಯಂ ಉದ್ಯೋಗ. ಎಷ್ಟೋ ಜನ ಕೆಲಸಕ್ಕಾಗಿ ಪರದಾಡ್ತಾ ಇರ್ತಾರೆ, ಒಂದು ಸ್ವಯಂ ಉದ್ಯೋಗ ಕಲ್ಪಿಸ್ಬೇಕು ಅಂತ ಒಂದು ಕೆಲಸ ಮಾಡ್ತೀವಿ. ಅದರಲ್ಲಿ ಕಂಪ್ಯೂಟರ್ ಇರ್ಬೋದು, ಹೊಲಿಗೆ ಟ್ರೈನಿಂಗ್ ಇರ್ಬೋದು, ಸೋಪ್ ತಯಾರಿಕೆ ಇರ್ಬೋದು, ಮೇಣಬತ್ತಿ ತಯಾರಿಕೆ ಇರ್ಬೋದು, ಈ ಥರದ ಒಂದು ಉದ್ಯೋಗಗಳನ್ನ ಕೊಡಲಿಕ್ಕೆ ನಾವು ಅವ್ರಿಗೆ ಸಹಕಾರಿಯಾಗಿರ್ತೀವಿ. ಜೊತೆಗೆ ಮುಂದಿನ ದಿನಗಳಲ್ಲಿ ಈ ಟ್ರಸ್ಟ್ನ ವತಿಯಿಂದ ಆಶ್ರಮ ಮಾಡ್ಬೋದು ಅಥವಾ ಶಾಲೆ ಮಾಡ್ಬೋದು. ಇದಕ್ಕೆ ಗಣ್ಯರು ಮತ್ತೆ ತಾವೆಲ್ಲರೂ ಕೂಡ ಸಹಕಾರಿಯಾಗಿರ್ಬೇಕು, ಇರ್ತೀರ ಅಂತ ನಾನು ಹಂಬಲಿಸ್ತೀನಿ, ಬಯಸ್ತೀನಿ.
ವಯೋವೃದ್ಧ ಮಹಿಳೆ ಬಂದು ಕೇಳ್ತಾರೆ, ಭಗವಾನ್ರು ಎಂಬತ್ನಾಲ್ಕು ಸಾವಿರ ಗಾಥಗಳನ್ನ ನೀವು ಹೇಳಿದಿರಿ, ನಮ್ಗೆ ಯಾವುದು ಅರ್ಥ ಆಯ್ತಲ್ಲ, ನನಗೆ ವಯಸ್ಸಾಗಿದೆ, ಇಂದಿದ್ದು ನಾಳೆ ಸಾಯೋ ರೀತಿ ಇದ್ದೀನಿ, ನಿಮ್ಮ ಧರ್ಮ ಏನಿದೆ ನನಗೆ ಹೇಳಿ ಅಂತ ಹೇಳಿದಾಗ ಆಗ ಹೇಳ್ತಾರೆ ಬುದ್ಧರು, ಸಬ್ಬ ಪಾಪ ಸಾಕರಣಂ, ಸಬ್ಬ ಪಾಪ ಸಾಕರಣಂ, ಕೆಟ್ಟ ಕೆಲಸಗಳನ್ನ ಮಾಡಬೇಡಿ, ಸಬ್ಬ ಪಾಪ ಸಾಕರಣಂ, ಕುಶಲಸ್ಸ ಉಪಸಂಪದ, ಒಳ್ಳೆ ಕೆಲಸ ಮಾಡಿ, ಸಚಿತ್ತ ಪರಿಯೋದಪನಂ, ನಿಮ್ಮ ಮನಸ್ಸು ಶುದ್ಧವಾಗಿ ಇಟ್ಕೊಳ್ಳಿ, ಇಷ್ಟೇ. ಏತಾಂ ಬುದ್ಧಾನುಶಾಸನಂ, ಇಷ್ಟೇ ಸರ್. ಇಷ್ಟು ತಿಳ್ಕೊಂಡ್ರೆ ಕೆಟ್ಟ ಕೆಲಸ ಮಾಡೋದ್ ಬೇಡ, ಒಳ್ಳೆ ಕೆಲಸ ಮಾಡೋಣ, ಮನಸ್ಸನ್ನು ಶುದ್ಧಿಯಾಗಿ ಇಟ್ಕೊಳ್ಳೋಣ. ಯಾಕೆ ಅಂತಾರೆ ಬಂಧುಗಳೇ, ಈ ಒಂದು ಸೇವಾ ಉಚಿತವಾಗಿ ಕಂಪ್ಯೂಟರ್ ತರಬೇತಿ ಸಾಮಾಜಿಕ ಸೇವಾ ಟ್ರಸ್ಟ್ ಮಾಡಿದಾರಲ್ಲ, ಇದ್ರ ವಿಶೇಷವಾಗಿ ಟೀಚ್ ಮಾಡ್ತಾರೆ. ಎಲ್ಲ ಟೀಚರ್ಗಳು ಅಕಾಡೆಮಿಕ್ ಸಿಲೆಬಸ್ ಏನಿದೆ ಪಾಠ ಮಾಡ್ಬಿಡ್ತಾರೆ, ಹೊರಟೋಗ್ತಾರೆ. ಜಪಾನ್ ದೇಶದಲ್ಲಿ ಮ- ತರಗತಿಯ ತನಕ ಅವರು ಬರೀ ಮೊರಾಲಿಟಿನೇ ಟೀಚ್ ಮಾಡ್ತಾರೆ, ನೈತಿಕತೆ ಕೊಡ್ತಾರೆ. ಯಾಕಂತೇಳಿದ್ರೆ ನೈಶೀಲ ಬಹಳ ಮುಖ್ಯ. ಆದ್ರಿಂದ ನೀವು ಏನ್ಸಿಯಂಟ್ ವಿಸ್ಡಮ್ ಅಂತ ನಾನು ಯಾಕೆ ಹೇಳ್ತೀನಿ, ಬುದ್ಧ ಮೂರ್ತಿ ಇಟ್ಟಿದ್ದಾರಲ್ಲ, ಪಂಚಶೀಲ ಪಾಲನೆ ಮಾಡಬೇಕು. ಈಗ ನಿಮಗೆಲ್ಲ ನಿಮ್ಮ ತಂದೆ ತಾಯಿ ಆಸ್ತಿ ಇಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಬುದ್ಧಿ ಇದೆ ಇಲ್ವೋ? ಬುದ್ಧಿ ಎಷ್ಟು ಎಕರೆ ಇದೆ mind? Infinite acres of land is there mental world. ಇದನ್ನ ಪ್ಯೂರಿಫಿಕೇಶನ್ ಹೇಳಿ, purification, cultivation and development of the mind. You can conquer the new world. ನೀವು ಎಷ್ಟು ಕೆಲಸ ಮಾಡ್ಬೋದು ಅಂತ ಹೇಳಿದ್ರೆ ನಿಮ್ಮ ಮನಸ್ಸನ್ನ ಓದೋದ್ರ ಕಡೆ ತೊಡಗಿಸ್ಬೇಕು. ಅದು ಸ್ವಲ್ಪ ಶೀಲವನ್ನ ಪಾಲನೆ ಮಾಡಬೇಕು, ಬಹಳ ಮುಖ್ಯ. ಯಾರಿಗೂ ಒತ್ತಾಯದಿಂದ ಬುದ್ಧ ಧರ್ಮ ನಾವು ಹೇಳಕ್ ಹೋಗಲ್ಲ, ಆದ್ರೆ ತಿಳ್ಕೊಳ್ಬೇಕು ನೀವು. ಬುದ್ಧ ಧಮ್ಮ ಸಂಘದಲ್ಲಿ ಶ್ರದ್ಧೆ ಇಟ್ಕೊಳ್ಳಿ. ಆರೋಗ್ಯಂ ಪರಮಲಾಭ, ಫಿಸಿಕಲ್ ಅಂಡ್ ಮೆಂಟಲ್ ಹೆಲ್ತ್. ಯಾರಾದ್ರೂ ನಿಮ್ಮನ್ನು ಕೇಳಿದ್ರೆ who are you ಅಂದ್ರೆ ಏನ್ ಹೇಳ್ತೀರಿ? ನಿಮ್ಮ who are you ಅಂದ್ರೆ ನಿಮ್ಮ ಹೆಸರು ಹೇಳ್ತೀರಿ, ಯಾರ ಮಗ ಅಂತ, ಯಾವ ಊರು, ಏನ್ ಕ್ಲಾಸಲ್ಲಿ ಹೇಳ್ತೀರಿ. Who are you ಅಂದ ತಕ್ಷಣ ಸೈಂಟಿಫಿಕ್ ಬುದ್ಧ ಮೂರ್ತಿ ಇರೋದ್ರಿಂದ ಹೇಳಿ, I am I am the body and the mind. ಈ ಬಾಡಿ ಅಂತಾರೆ ಶರೀರ ಚೆನ್ನಾಗಿರ್ಬೇಕಾದ್ರೆ ನ್ಯೂಟ್ರಿಯೆಂಟ್ ಫುಡ್ ತಗೊಳ್ಬೇಕು, ಶುದ್ಧವಾದ ಆಹಾರ ತಗೊಳ್ಬೇಕು. ಮೈಂಡ್ ಚೆನ್ನಾಗಿರ್ಬೇಕು ಅಂದ್ರೆ you have everything, you do not have yourself. ನಿಮ್ಗೆಲ್ಲವೂ ಇದೆ, ನಿಮ್ಮ ನೀವೇ ನೀವು ನೀವೇ ಇಲ್ವಲ್ಲ ಅಂದ್ರೆ ಅದಕ್ಕೆ ಏನ್ ಮಾಡ್ಬೇಕು? ಮೆಡಿಟೇಷನ್ ಮಾಡ್ಬೇಕು. ಮೆಡಿಟೇಷನ್ ಅಂದ್ರೆ work is meditation, meditation is work. Sani.
ಮಾಡಬೇಕು, ನೋಡಬೇಕು ಅವ್ರ ಹತ್ರ.
ಅವರು ನಿರಂತರವಾಗಿ ಅತ್ಯುತ್ತಮವಾದಂತಹ ಸೇವಾ ಕಾರ್ಯಕ್ರಮಗಳನ್ನು ಉಚಿತವಾಗಿ ಕಂಪ್ಯೂಟರ್ ತರಬೇತಿಯನ್ನು ನೀಡಿರೋಂಥದ್ದು ತುಂಬ ಒಳ್ಳೆಯ ಕೆಲಸ. ಈಗಾಗಲೇ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದಂತಹ ಗಣ್ಯರು ಮಾತನಾಡ್ತಾ ಹೇಳಿದ್ದಾರೆ ಯಾವ ರೀತಿಯಾದಂತಹ ಪ್ರಾಮುಖ್ಯತೆಯನ್ನು ಇವತ್ತಿನ ದಿವಸ ಕಂಪ್ಯೂಟರ್ ಅನ್ನೋ ಒಂದು ವಸ್ತು, ಆ ವಸ್ತು ನಮ್ಮ ಜೀವನದಲ್ಲಿ ಯಾವ ರೀತಿಯಾದಂತಹ ಒಂದು ಬೇರನ್ನು ಬಿಟ್ಟಿದೆ ಅನ್ನೋದ್ರ ಬಗ್ಗೆ ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ನಾವು ನೋಡೋದಾದರೆ ಇವತ್ತಿನ ದಿವಸ ಕಳೆದ ವರ್ಷದ ಹಿಂದೆ ಕೋವಿಡ್ ಕಾಲೇಜ್ಗಳಾಗಲಿ ಎಲ್ಲ ಆನ್ಲೈನ್ ಕ್ಲಾಸನ್ನು ಪ್ರಾರಂಭವನ್ನು ಮಾಡಿದಂಥದ್ದು. ಆನ್ಲೈನ್ ಕ್ಲಾಸನ್ನು ಮಾಡಿ ಆನ್ಲೈನ್ ಎಕ್ಸಾಮ್ ನೀಡುವಂತಹ ವ್ಯವಸ್ಥೆನ ಕೂಡ ಮಾಡಿದಂಥದ್ದು. ಆನ್ಲೈನೇ ಲೆಕ್ಚರ್ ಕೊಡೋವಂಥದ್ದು, ಆನ್ಲೈನೇ ಡಿಸ್ಕಷನ್ ಮಾಡೋವಂಥದ್ದು, ಎಲ್ಲರೂ ಕೂಡ ಆನ್ಲೈನೇ ನೋಡೋವಂಥದ್ದು. ಜೊತೆಗೆ ಪುಸ್ತಕಗಳಾಗಲಿ, ಆರ್ಟಿಕಲ್ಗಳಾಗಲಿ, ಸ್ಟಡಿ ಮೆಟೀರಿಯಲ್ಗಳಾಗಲಿ ಇವೆಲ್ಲವನ್ನು ಆನ್ಲೈನೇ ನೀಡಿದಂಥದ್ದು. ಅದರಿಂದ ಅಂತಹ ಸಂದರ್ಭ ಬಂದಲ್ಲಿ ನಮಗೆ ಇಂತಹ ತಂತ್ರಜ್ಞಾನ ನಮಗೆ ಯಾವ ರೀತಿಯಾದಂತಹ ಸವಲತ್ತನ್ನು ನೀಡ್ತಿದೆ ಅನ್ನೋದಕ್ಕೆ ಆ ಎರಡು ವರ್ಷಗಳೇ ನಮಗೆ ಸಾಕ್ಷಿ. ಅದರಿಂದ ಅದನ್ನು ಗಮನದಲ್ಲಿ ಇಟ್ಕೊಂಡು ಎಲ್ಲ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉಚಿತವಾಗಿ ಕಂಪ್ಯೂಟರ್ ತರಬೇತಿಯನ್ನು ನೀಡಿ ಅವರಿಗೆ ಇನ್ನಷ್ಟು ಅವರ ಬದುಕನ್ನು ಇನ್ನಷ್ಟು ಚೆನ್ನಾಗಿ ಮಾಡಲಿಕ್ಕೆ, ಅವರ ವಿದ್ಯಾರ್ಥಿ ಜೀವನವನ್ನು ಮತ್ತಷ್ಟು ಇನ್ನೂ ಚೆನ್ನಾಗಿ ಮಾಡಲಿಕ್ಕೆ ಇವತ್ತಿನ ದಿವಸ ನಮ್ಮ ಅಭಿ ನಾಗಭೂಷಣ್ರವರು ಅವರ ಟ್ರಸ್ಟ್ ಗೌತಮ ಬುದ್ಧ ಸಾಮಾಜಿಕ ಸೇವಾ ಟ್ರಸ್ಟ್ನ ವತಿಯಿಂದ ಈ ಒಳ್ಳೆಯ ಸೇವೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.